ಸರ್ವೇ ಭವಂತು ಸುಖಿನಃ. ಮಕರ ರಾಶಿಯವರಿಗೆ ಈ ವಾರ ರಾಹು ನಿಮ್ಮ ದ್ವಿತೀಯ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಎರಡನೆಯ ಭಾವ ಸಂಸಾರ ಹಾಗೂ ಧನ, ಧನ ಸುಖ ಈ ಭಾವವನ್ನು ಪ್ರವೇಶ ಮಾಡ್ತಾ ಇರೋದ್ರಿಂದ, ರಾಹು ಸುಖ ಭಾವಕ್ಕೆ ಬರೋದ್ರಿಂದ ನೀವು ಅಂದುಕೊಂಡೇ ಇರುವಷ್ಟು ಸುಖವನ್ನು ನೀವು ಕಾಣುವ ಸಾಧ್ಯತೆಗಳು ಖಂಡಿತವಾಗ್ಲೂ ಇದೆ. ಹದಿನೆಂಟು ವರ್ಷದಲ್ಲಿ ಕಾಣದಷ್ಟು ಸಂಸಾರ ಸುಖವನ್ನು ನೀವೀಗ ಕಾಣುತ್ತೀರಿ. ಹೀಗಾಗಿ ಈಗ ಸ್ವಲ್ಪ ನೀವು ನಿಮ್ಮ ಕುಟುಂಬದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಲಿಕ್ಕೆ ಸಾಧ್ಯವಾಗುತ್ತೆ. ಹದಿನೆಂಟು ವರ್ಷದಲ್ಲಿ ಕಾಣದಷ್ಟು ಒಳ್ಳೆಯ ಸಂದರ್ಭಗಳನ್ನು ನೀವು ಮನೆಯಲ್ಲಿ ನೋಡ್ತೀರಿ. ಒಂದು ಫಾರಿನ್ ಟೂರ್ ಇರ್ಬೋದು, ಟ್ರಾವೆಲ್ ಇರ್ಬೋದು, ಅಥವಾ ಮನೆಯನ್ನು ಬದಲಾಯಿಸಬಹುದು, ಹೊಸ ಮನೆ ಪಡ್ಕೋಬಹುದು, ಮನೆ ಒಳಗೇನೆ ಕೂಡ ಅನೇಕ ಹೊಸ ಫರ್ನಿಚರ್ ಇತ್ಯಾದಿಗಳನ್ನು ಹಾಕಬಹುದು. ಇದೆಲ್ಲವೂ ಕೂಡ ಆಗತ್ತೆ. ಇದೆಲ್ಲದಕ್ಕೂ ದುಡ್ಡು ಬೇಕು, ಆ ದುಡ್ಡನ್ನು ನೀವು ಖರ್ಚು ಮಾಡುತ್ತೀರಿ. ಆದರೂ ಕೂಡ ನಿಮಗೆ ಅದರಿಂದ ಒಂದು ಭಾರ ಅಂತ ಅನಿಸೋದಿಲ್ಲ. ಯಾಕೆಂದರೆ ಮನಸ್ಸಿಗೆ ನೆಮ್ಮದಿ ಸಿಗೋದಕ್ಕೋಸ್ಕರ ಮತ್ತು ನೆಮ್ಮದಿ ಬಂದಿದೆ ಅನ್ನೋದಕ್ಕೋಸ್ಕರ ನೀವು ಅದನ್ನು ಮಾಡ್ತಾ ಇರ್ತೀರಿ. ಅದೇ ರೀತಿಯಲ್ಲಿ ಅತಿ ಹೆಚ್ಚು ಮಾಡಲಿಕ್ಕೆ ಹೋದರೆ ಮನೆಯಲ್ಲಿ ದುಃಖ ಅಥವಾ ಮನಸ್ಸಿಗೆ ಕಿರಿಕಿರಿ ಆಗುವಂತಹ ಸಾಧ್ಯತೆ ಬರಬಹುದು. ಅತಿ ಹೆಚ್ಚಿನ ಹಣ ಖರ್ಚಾಗಬಹುದು. ಬೇಡದಿರುವ ವಿಷಯಗಳಲ್ಲಿ ಹಣವನ್ನು ಖರ್ಚು ಮಾಡಬೇಕಾಗಿ ಬರಬಹುದು. ದುಡ್ಡು ಕಳೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇರಬಹುದು. ಆದ್ದರಿಂದ ಬಹಳ ಹುಷಾರಾಗಿರಿ. ನಿಮ್ಮ ಮನೆಯಲ್ಲಿ ಕೆಲಸ ಮಾಡುವವರ ಮೇಲೆ ಒಂದು ಕಣ್ಣು ಯಾವಾಗಲೂ ಇರಲಿ. C C T V camera ಇತ್ಯಾದಿಗಳನ್ನು ಹಾಕಿಸಿಕೊಳ್ಳೋದು ಒಳ್ಳೆಯದು. ಕೇತು ಗೋಚಾರ ಫಲವನ್ನು ನೋಡೋಣ. ಕೇತು ನಿಮ್ಮ ಅಷ್ಟಮ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡಲೇಬೇಕಾಗತ್ತೆ. ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಅನ್ನೋದು ಕಡಿಮೆ ಆಯ್ತೇನೋ, ಎಲ್ಲವನ್ನು ನಾವು ನಿರ್ಲಿಪ್ತತೆಯಿಂದ ನೋಡಬೇಕಾಗಿ ಬರಬಹುದು ಅನ್ನುವಂತಹ ಒಂದು ಭಾವನೆ ಈಗ ನಿಮ್ಮನ್ನು ಕಾಡಬಹುದು. ಮುಖ್ಯವಾದಂತಹ ಸಂಬಂಧಗಳಲ್ಲಿ ಸ್ವಲ್ಪ ಒಡಕು ಬಂತೇನೋ ಅಂತ ಅನ್ನಿಸಬಹುದು. ಅಷ್ಟಮ ಭಾವ ಕರ್ಮಭಾವ, ಆದ್ದರಿಂದ ಈಗ ಏನೇ ಆದರೂ ಅದು ಹಿಂದಿನ ಕರ್ಮದಿಂದ ಆಗ್ತಾ ಇದೆ, ಅದು ನಮ್ಮ ಕೈಯಲ್ಲಿ ಇರುವುದೇ ಇಲ್ಲ. ಆದ್ದರಿಂದ ಅದೇನಾಗುತ್ತೋ ಅದನ್ನು ಭಗವಂತ ಕರ್ಕೊಂಡು ಹೋಗ್ತಾನೆ ಮುಂದೆ ಅನ್ನೋ ನಂಬಿಕೆಯಿಂದ ಸುಮ್ಮನೆ ಇರೋದು ಒಳ್ಳೆಯದು. ಕೇತು ಶಾಂತಿಗೋಸ್ಕರ ಗ್ರಹ ಶಾಂತಿ ಶ್ಲೋಕಗಳನ್ನು ನಾವು ಹೇಳಿದ್ದೇವೆ, ಅದನ್ನು ನೋಡಿ. ರಾಹು ಮತ್ತು ಕೇತು ಗೋಚಾರ ಫಲಗಳನ್ನು ಕೂಡ ವಿಶದವಾಗಿ ಹೇಳಿದ್ದೇವೆ, ಅದನ್ನು ಕೂಡ ನೋಡಿ. ಎಲ್ಲ ರೀತಿಯ ದುಃಖ ದೋಷ ಪರಿಹಾರಕ್ಕಾಗಿ ಭಗವದ್ಗೀತಾ ಶ್ಲೋಕಗಳನ್ನು ಮನನ ಮಾಡಿಕೊಳ್ಳೋದನ್ನು ಮರಿಬೇಡಿ. ಶುಭಮಸ್ತು.